ಎಲ್ಲೋ ಕೂತ್ಕೊಂಡು ಮಾತಾಡೋ ಕಿತ್ತೋದ್ ನನ್ನ ಮಕ್ಕಳ ಬಗ್ಗೆ ಮಾತಾಡೋದು ಅವಶ್ಯಕತೆ ಇಲ್ಲ ಅನ್ಸುತ್ತೆ ನನಗೆ. ನಮಗೆ ಒಂದು ಬೇಸಿಕ್ ಏನಂತಾರೆ, ಒಂದು ಕಾಮನ್ ಸೆನ್ಸ್ ಅನ್ನೋದು ಇದೆ. ಸೊ ಅದ್ರ ಬಗ್ಗೆ ಮಾತಾಡೋದು ನನಗೆ ಇಷ್ಟ ಇಲ್ಲ. ಬಟ್ ಅದೇ ಈ ಬೆಳವಣಿಗೆ ಏನಾಗ್ತಿದೆ ಅಂದಾಗ, ಸಿ, ರಮ್ಯಾ ಮೇಡಮ್ ಅವ್ರ ಬಗ್ಗೆ ನಾವು ಮಾತಾಡೋಕ್ಕೂ ನಾವು ಆಗಲ್ಲ. ಯಾಕಂದರೆ she is a very good actress, ತುಂಬಾ ಮಹಾನ್ ನಟಿ. ಆಮೇಲೆ ಅವ್ರ ಬಗ್ಗೆ ಮಾತಾಡೋ ಒಂದು ಕಿಂಚಿತ್ ಯೋಗ್ಯತೆಯೂ ನಮಗಿಲ್ಲ. ಬಟ್ ಸ್ಟಿಲ್ ಈ ವಿಷಯ ಕೋರ್ಟಲ್ಲಿದ್ದಾಗ ಟ್ರಯಲ್ ಅಂತ ನಡೀತಾ ಇರುತ್ತೆ. ಈ ವಿಷಯದ ಬಗ್ಗೆ ಮಾತಾಡಬಾರ್ದು ಅಂತ ನನಗೆಲ್ಲ ಅನ್ನಿಸ್ತು. ಬಟ್ ಆದರೆ ಈ ವಿಷಯ ಮಾತಾಡಿದಾಗ ಕೆಲವೊಂದು ಸೈಕೋಪಾತ್ ನನ್ನ ಮಕ್ಕಳು, ಕೆಲವೊಂದು ಹಲ್ಕಾ ನನ್ನ ಮಕ್ಕಳು ಈ ಥರ ಕೆಟ್ಟ ಕೆಟ್ಟ ಕಮೆಂಟ್ ಹಾಕಿದಾಗ ಇದು ಡೈರೆಕ್ಟಾಗಿ ಬೇರೆ ನಟರಿಗೆ ಅದನ್ನ ಡಿಸ್ಟರ್ಬ್ ಮಾಡ್ತಾ ಇದೆ, ತೊಂದರೆ ಕೊಡ್ತಾ ಇದೆ ಅನಿಸುತ್ತೆ. ಯಾಕಂದ್ರೆ ಇವಾಗ ಅಭಿಮಾನಿಗಳು ಯಾರೂ ಈ ಥರ ಒಂದು ಕೆಟ್ಟ ಮಾತುಗಳನ್ನ ಯೂಸ್ ಮಾಡಿ ನಾವು ಅವ್ರ ಅಭಿಮಾನ ಇವ್ರ ಅಭಿಮಾನ ಅಂತ ತೋರಿಸ್ಕೊಳಲ್ಲ, ಟ್ರೈ ಮಾಡಲ್ಲ. ಯಾಕಂದ್ರೆ ಇವಾಗ ನಾವು ಅಭಿಮಾನಿಗಳೇ, ರೈಟ್? ನಾನು ಸುದೀಪ್ ಸರ್ಗೂ ಅಭಿಮಾನಿ, ನಾನು ದರ್ಶನ್ ಸರ್ಗೂ ಅಭಿಮಾನಿ. ಹಂಗಿದ್ದಾಗ ನಾವು ಯಾವತ್ತೂ ಬೇರೆಯವ್ರ ಹತ್ರ ಹೋಗ್ಬಿಟ್ಟು ಕೆಟ್ಟ ಕೆಟ್ಟದಾಗ ಮಾತಾಡ್ಕೊಂಡು ಬೇರೆ ಒಂದು ಆ್ಯಕ್ಟ್ರೆಸ್ನ ಕೆಳಗಾಕಿ ಮಾತಾಡುವಂಥ ಚೀಪ್ ಮೆಂಟಾಲಿಟಿ ನಮಗಿಲ್ಲ. ಯಾರು ಈ ಥರ ಎಲ್ಲ ಕೆಟ್ಟ ಕೆಟ್ಟದಾಗ ಮಾತಾಡ್ಕೊಂಡು ಈ ಥರ ಅಸಹ್ಯ ಕಮೆಂಟ್ಸ್ ಮಾಡ್ತಾ ಇದ್ದಾರೋ ಅವ್ರು ನನ್ನ ಪ್ರಕಾರ ಅಭಿಮಾನಿನೇ ಅಲ್ಲ. ಅವರು ರಮ್ಯಾ ಮೇಡಮ್ ಹೇಳಿದ್ದು ಕರೆಕ್ಟೇ. ಇವಾಗ ರೇಣುಕಾ ಸ್ವಾಮಿ ಮಾಡಿದ ತಪ್ಪು ಅಂದರೆ ನೀವುಗಳು ಮಾಡ್ತಾ ಇರೋದು ತಪ್ಪೇ ಅಲ್ವಾ? ಈ ಥರ ಒಂದು ಮೇರು ನಟಿ ಬಗ್ಗೆ ನೀವು ಕೆಟ್ಟ ಕೆಟ್ಟದಾಗ ಮಾತಾಡ್ಕೊಂಡು ಅಸಹ್ಯಕ್ಕೆ ಅಸಹ್ಯಕ್ಕೆ ಮಾತಾಡಿದಾಗ ಇದನ್ನ ಎಲ್ಲಿ ತೋರಿಸ್ತಾ ಇದ್ದೀರಾ ನೀವು ಅಭಿಮಾನ ಅನ್ನೋದು? ಇದು ಡೈರೆಕ್ಟಾಗಿ ದರ್ಶನ್ ಸರ್ಗೆ ಎಫೆಕ್ಟ್ ಆಗ್ತಾ ಇರೋದು. ಸೊ ಇದನ್ನ ಅಭಿಮಾನ ಅಂತ ಕರೆಯೋದೇ ಇಲ್ಲ. ಇದೆಲ್ಲ ಮಾಡೋದು ಸರಿ ಇಲ್ಲ ಅನ್ಸುತ್ತೆ ಸರ್.
ಸರ್, ಇದನ್ನ ನೀವು ಫೇಸ್ ಮಾಡಿದಿರಾ? ಒಂದು ಚಾನಲ್ ಐಡಿ ಕ್ರಿಯೇಟ್ ಮಾಡ್ಕೊಂಡು ಯಾವುದೋ ಹೆಸರು ಇಟ್ಕೊಂಡು ಅದರಲ್ಲಿ ಬ್ಯಾಡ್ ಕಮೆಂಟ್ಸ್ ಮಾಡ್ತಾ ಇಲ್ಲ ಅವರು.
ನಿಮ್ಗೆ ಏನಾದ್ರು ಕೆಟ್ಟ ಕೆಟ್ಟ ಕಮೆಂಟ್ಸ್ ಬಂದಿದ್ಯಾ?
ಇಲ್ಲ, ನಾನು ಬಿಗ್ ಬಾಸ್ ಎಲ್ಲ ಒಳಗಿದ್ದಾಗ ನನ್ನ ಫೋಟೋಗಳೇ ಆಚೆ ಬಂದಿತ್ತಲ್ಲ ನನ್ನ ಎಕ್ಸ್ದು. ಸೊ ಹಂಗಿದ್ದಾಗ ಅದು ಯಾವ ಪುಣ್ಯಾತ್ಮರು ಮಾಡಿದ್ರು, ಅದು ಎಂತಕ್ಕೆ ಮಾಡಿದ್ರು ನನಗೆ ಗೊತ್ತಿಲ್ಲ. ಬಟ್ ಅದು ನಮ್ನ ಇನ್ನೂ ಕಂಡಿಡೋಕ್ಕಾಗಲಿಲ್ಲ. ಅದು ನಾವು ಅವನ್ನ ಎಲ್ಲಿಂದ ಕರ್ಕೊಂಬಂದ್ವೋ, ಕೊಳ್ಳೆಗಾಲದಿಂದ ನಾವು ಕರ್ಕೊಂಬಂದ್ರು ಇಬ್ಬರನ್ನ. ಕರ್ಕೊಂಬಂದು ಅವ್ನ ಪೊಲೀಸ್ ಸ್ಟೇಷನ್ ಎಲ್ಲ ವರ್ಕ್ ಮಾಡಿದ್ಮೇಲೆ ಅವ್ರ ಅಪ್ಪ ಅಮ್ಮ ಎಲ್ಲ ಬಂದು ಕೇಳಿದ ಮೇಲೆ ಸರಿ ಆಯ್ತು ಹೋಗ್ಲಿ ಬಿಡ್ರಿ ಅಂತ ಹೇಳ್ಬಿಟ್ಟು ಇನ್ನೊಂದ್ಸತಿ ಮಾಡಿಬಿಡಿ ಅಂತ ಅವ್ರನ್ನ ಬಿಟ್ಟು ಕಳ್ಸಿದ್ದಾಯ್ತು. ಬಟ್ ಏನು ಗೊತ್ತಾ ಸರ್, ಮಾಡೋ ಕೆಲಸನೇ ಇಲ್ಲ ಸರ್ ಇವ್ರಿಗೆಲ್ಲ. ಏನೋ ಒಂದು 50 ರೂಪಾಯಿ ಇಂಟರ್ನೆಟ್ಗೋ ಇಲ್ಲ 100 ರೂಪಾಯಿ ಇಂಟರ್ನೆಟ್ ಸಿಕ್ಬಿಡುತ್ತೆ, ಅದನ್ನ ಹಾಕೊಂಡು ಏನು ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಮಾತಾಡೋದು ತಪ್ಪು. ಯಾಕಂದರೆ ಗಂಡಸ್ತನ ಅನ್ನೋದಿದ್ರೆ ಬಂದು ನೇರವಾಗಿ ನಿಂತ್ಕೊಂಡು ಮುಂದೆ ಮಾತಾಡಿದ್ರೆ ಅದು ಓಕೆ. ಎಲ್ಲೋ ಕೂತ್ಕೊಂಡು ಮಾತಾಡೋ ಕಿತ್ತೋದು ನನ್ನ ಮಕ್ಕಳ ಬಗ್ಗೆ ಮಾತಾಡೋದು ಅವಶ್ಯಕತೆ ಇಲ್ಲ ಅನ್ಸುತ್ತೆ ನನಗೆ.